ಎಲ್ಲರಿಗೂ ನಮಸ್ಕಾರಗಳು. ಓಂ ಶ್ರೀ ಚಾಮುಂಡೇಶ್ವರಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Suresh belavinala. ಇಂದಿನ ಜ್ಯೋತಿಷ್ಯ ವಿಷಯದಲ್ಲಿ ನಾವು ತುಲಾರಾಶಿಯ ಮಾಸ ಭವಿಷ್ಯ ಅಕ್ಟೋಬರ್ ತಿಂಗಳ 2024ನೇ ಇಸ್ವಿಯ ಮಾಸ ಭವಿಷ್ಯ. ಈ ತಿಂಗಳು 4 ಗ್ರಹಗಳು ಗೋಚಾರದಲ್ಲಿ ಬದಲಾವಣೆ ಆಗಲಿದೆ. ಈ ತುಲಾರಾಶಿಯವರಿಗೆ ಯಾವ ಫಲ ಇರುತ್ತದೆ ಎಂದು ನೋಡೋಣ. ನೋಡಿ, ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ನಮ್ಮ ವಿಡಿಯೋಗಳನ್ನು ನಮ್ಮ ಧ್ವನಿಯ ಮೂಲಕ ನಾವು ಮಾಡಿರುತ್ತೇವೆ. ನೀವು ನಿಮ್ಮ ಕೆಲಸಗಳನ್ನು ಮಾಡಿಕೊಂಡೇ ನಮ್ಮ ವಿಡಿಯೋಗಳನ್ನು ಧ್ವನಿಯ ಮೂಲಕ ತಿಳಿದುಕೊಳ್ಳಬಹುದು ಮತ್ತು ಗೋಚಾರದ ಫಲಗಳನ್ನು ತಿಳಿದುಕೊಳ್ಳಬಹುದು. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ನೋಡಿ, ನಿಮ್ಮ ರಾಶಿಯ ಅಧಿಪತಿ ಶುಕ್ರನು ಒಂದನೇ ಮನೆ ಅಧಿಪತಿಯಾಗಿ, ಎಂಟನೇ ಮನೆ ಅಧಿಪತಿಯಾಗಿ ಶುಕ್ರನು ತುಲಾ ರಾಶಿಯಿಂದ 12/10/2024ನೇ ತಾರೀಕಿಗೆ ವೃಶ್ಚಿಕ ರಾಶಿಗೆ ಪ್ರವೇಶ ಮಾಡುತ್ತಾನೆ. ಶುಕ್ರನಿಂದ ನಿಮ್ಮ ರಾಶಿಗೆ ಧನಸ್ಥಾನದಲ್ಲಿ ಶುಕ್ರನ ಸಂಚಾರ ತುಂಬ ಶುಭ ಫಲವನ್ನು ಕೊಡುತ್ತದೆ. ನಿಮ್ಮ ರಾಶಿಯ ಅಧಿಪತಿ ಧನಸ್ಥಾನದಲ್ಲಿ ಇರುವುದರಿಂದ ನಿಮ್ಮ ಕುಟುಂಬದವರಿಂದ ನಿಮಗೆ ತುಂಬ ಶುಭ ಫಲ. ನೀವು ನಿಮ್ಮ ಕುಟುಂಬದವರ ಜೊತೆಯಲ್ಲಿ ಪ್ರೀತಿ ಬಾಂಧವ್ಯದಿಂದ ಇರುವಂತಹ ಯೋಗ ಭಾಗ್ಯ ಇರುತ್ತದೆ. ನಿಮ್ಮ ಕುಟುಂಬದವರು ಎಲ್ಲರೂ ಸೇರಿಕೊಂಡು ವ್ಯಾಪಾರ ಉದ್ಯೋಗ ಮಾಡುತ್ತಿದ್ದರೆ ಅದರಿಂದ ಹೆಚ್ಚಿನ ಧನಲಾಭ ಬರುತ್ತದೆ. ನೀವು ರಹಸ್ಯ ವಿದ್ಯೆ ಕಲಿತಿದ್ದರೆ ನೀವು ಅದನ್ನು ಬೇರೆಯವರಿಗೆ ಹೇಳಿಕೊಡುವುದರಿಂದ ಧನಲಾಭ. ನಿಮಗೆ ಪಿತ್ರಾರ್ಜಿತ ಆಸ್ತಿ ಬರುವುದಿದ್ದರೆ ಅದರಿಂದ ಧನಲಾಭ. ಇನ್ಶೂರೆನ್ಸ್ ಕಂಪನಿಯಿಂದ ಬರುವಂತಹ ಹಣ ಆಕಸ್ಮಿಕ ಧನಲಾಭ. ಶುಕ್ರನು ಎಂಟನೇ ಮನೆ ಅಧಿಪತಿಯಾಗಿ ಧನಸ್ಥಾನದಲ್ಲಿ ಇರುವುದರಿಂದ ಯೋಗ ಭಾಗ್ಯ ನಿಮಗೆ ಶುಕ್ರನಿಂದ ಬರುತ್ತದೆ. ನೀವು ಸಿನಿಮಾ, ನಾಟಕ, ರಂಗಭೂಮಿಯಲ್ಲಿ ಕಲಾವಿದರಾಗಿ, ನಟರಾಗಿ ಇದ್ದರೆ ನಿಮಗೆ ಧನಲಾಭ. ದುಬಾರಿ ವಸ್ತುಗಳ ವ್ಯಾಪಾರ ಮಾಡುವಂಥ ಅಂಗಡಿಯಿಂದ ಉತ್ತಮ ಧನಲಾಭ. ಸಂಗೀತ ಕ್ಷೇತ್ರದಲ್ಲಿ, ಗಾಯನ ಕ್ಷೇತ್ರದಲ್ಲಿ ಇರುವಂಥವರಿಗೆ ಹೆಚ್ಚಿನ ಧನಲಾಭ. ನೀವು ಷೇರು ಮಾರ್ಕೆಟಿನಲ್ಲಿ ಹಣ ಹೂಡಿಕೆ ಮಾಡುವವರಾಗಿದ್ದರೆ ಅದರಿಂದ ನಿಮಗೆ ಆಕಸ್ಮಿಕ ಧನಲಾಭ. ನೀವು ಮದುವೆಯ ಸಮಾರಂಭದಲ್ಲಿ ಮದುವೆಯ ಮನೆಯನ್ನು ಅಲಂಕಾರವಾಗಿ ಕಾಣಿಸುವಂತೆ ಮಾಡುವಂತಹ ಕಲಾವಿದರಾಗಿದ್ದರೆ ಹೆಚ್ಚಿನ ಧನಲಾಭ. ಮಹಿಳೆಯರ ಶೃಂಗಾರ ವಸ್ತುಗಳ ಮಾರಾಟ ಮಾಡುವಂತಹ ಫ್ಯಾನ್ಸಿ ಸ್ಟೋರ್ಸ್ ವ್ಯಾಪಾರ ಮಾಡುವವರಿಗೆ, ಬ್ಯೂಟಿ ಪಾರ್ಲರ್ ಅಂಗಡಿಯವರಿಗೆ, ಬೆಳ್ಳಿ ಚಿನ್ನ ಆಭರಣ ಮಾರಾಟ ಮಾಡುವಂತಹ ವ್ಯಾಪಾರ ಅಂಗಡಿಯವರಿಗೆ, ಕರಕುಶಲ ವಸ್ತುಗಳನ್ನು ಮಾಡುವಂತಹ ಹಾಗೂ ವ್ಯಾಪಾರ ಮಾಡುವಂಥವರಿಗೆ, ವಾಹನಗಳನ್ನು ಮಾರಾಟ ಮಾಡುವವರಿಗೆ ಉತ್ತಮವಾಗಿರುತ್ತದೆ. ಲಕ್ಸುರಿ ವಸ್ತುಗಳ ವ್ಯಾಪಾರ ಮಾಡುವವರಿಗೆ ಶುಕ್ರನಿಂದ ತುಂಬ ಶುಭ ಫಲ ಬರುತ್ತದೆ. ನೀವು ಶುಕ್ರನಿಂದ ಹೆಚ್ಚಿನ ಲಾಭ ಪಡೆಯಲು ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ಅಥವಾ ದೇವಿ ದೇವಸ್ಥಾನದಲ್ಲಿ ಕುಂಕುಮಾರ್ಚನೆ, ಶುಕ್ರವಾರ ದಿವಸ ಕುಂಕುಮಾರ್ಚನೆ ಮಾಡಿಸಿ ಪೂಜೆ ಸಲ್ಲಿಸಿ ಬಂದರೆ ನೀವು ಯಾವುದೇ ವ್ಯಾಪಾರದಲ್ಲಿ ಉದ್ಯೋಗದಲ್ಲಿ ಇರಲಿ ನಿಮಗೆ ತುಂಬ ಶುಭ ಫಲ ಬರುತ್ತದೆ. ಪ್ರತಿ ಶುಕ್ರವಾರ ಸಂಜೆ ಗೋಧೂಳಿ ಸಮಯದಲ್ಲಿ ದೇವರಿಗೆ ತುಪ್ಪದ ದೀಪ ಹಚ್ಚಿ ಶ್ರೀ ಮಹಾಲಕ್ಷ್ಮಿ ಅಷ್ಟೋತ್ತರ ಹೇಳುವುದರಿಂದ ನಿಮ್ಮ ಮನೆಯಲ್ಲಿ ಹಣಕಾಸಿನ ಸಮಸ್ಯೆಗಳು ಇದ್ದರೆ ದೂರವಾಗಿ ಉತ್ತಮ ಧನಲಾಭ ಬರುತ್ತದೆ. ಶುಕ್ರನಿಂದ ಬರುತ್ತದೆ. ಮದುವೆಗೆ ತಕ್ಕ ವಯಸ್ಸಿಗೆ ಇರುವವರಿಗೆ ಪುರುಷರಾಗಲಿ ಸ್ತ್ರೀಯರಾಗಲಿ ಈ ಪರಿಹಾರಗಳನ್ನು ಮಾಡುವುದರಿಂದ ಶೀಘ್ರ ವಿವಾಹ ಪ್ರಾಪ್ತಿಯಾಗುತ್ತದೆ. ನೋಡಿ, ನಿಮ್ಮ ರಾಶಿಯಿಂದ 11ನೇ ಮನೆ ಅಧಿಪತಿ ಸೂರ್ಯನು ಕನ್ಯಾ ರಾಶಿಯಿಂದ 17/10/2024ನೇ ಇಸ್ವಿಗೆ ತುಲಾ ರಾಶಿಗೆ ಪ್ರವೇಶ ಮಾಡುತ್ತಾನೆ. ನಿಮ್ಮ ರಾಶಿಯಲ್ಲಿ ಸೂರ್ಯನು ಸಂಚಾರ ನೀಚ ಸ್ಥಾನದಲ್ಲಿ ಇರುತ್ತದೆ. 11ನೇ ಮನೆ ಅಧಿಪತಿಯಾಗಿ ಬಾಧಕಾಧಿಪತಿಯಾಗಿ ಸೂರ್ಯನು ನೀಚ ಸ್ಥಾನದಲ್ಲಿ ಬಲ ಕಡಿಮೆ ಇರುತ್ತದೆ. ಇದರಿಂದ ನಿಮ್ಮ ಹಿರಿಯ ಸಹೋದರ ಅಣ್ಣ ಅಕ್ಕ ಅವರಿಗೆ, ನಿಮ್ಮ ತಂದೆಯವರಿಗೆ ಆರೋಗ್ಯದ ಸಮಸ್ಯೆ ಬರುವ ಸಾಧ್ಯತೆ ಇರುತ್ತದೆ. ಯಾವುದೇ ಸಮಸ್ಯೆ ಇದ್ದರೆ ವೈದ್ಯರ ಚಿಕಿತ್ಸೆ ಪಡೆದರೆ ಉತ್ತಮವಾಗುತ್ತದೆ. ಬಿಸಿ ಬಿಸಿ ಆಹಾರ ಸೇವನೆ ಮಾಡುವುದರಿಂದ ಉತ್ತಮವಾಗಿರುತ್ತದೆ. ಯಾವುದೇ ಆರೋಗ್ಯದ ಸಮಸ್ಯೆ ಬರುವುದಿಲ್ಲ. ಸರ್ಕಾರಿ ಕೆಲಸದಲ್ಲಿ ಇರುವವರಿಗೆ ಕೆಲಸದಲ್ಲಿ ಮೇಲಿನ ಅಧಿಕಾರಿಗಳಿಂದ ಸಣ್ಣ ಪುಟ್ಟ ಸಮಸ್ಯೆಗಳು ಬರುವ ಸಾಧ್ಯತೆ ಇರುತ್ತದೆ. ನಿಮ್ಮ ಸಮಯಕ್ಕೆ ಸರಿಯಾಗಿ ನಿಮ್ಮ ಕೆಲಸಕ್ಕೆ ಹೋಗುವುದರಿಂದ ಯಾವುದೇ ಸಮಸ್ಯೆ ಬರುವುದಿಲ್ಲ. ನೀವು ಯಾರ ಜೊತೆಯಲ್ಲಿ ವಾದ ವಿವಾದಗಳನ್ನು ಮಾಡಬೇಡಿ, ತಾಳ್ಮೆಯಿಂದ ಇರಲು ಪ್ರಯತ್ನಿಸಿ. ಇದರಿಂದ ನಿಮಗೆ ಒಳ್ಳೆಯದು. ರಾಜಕೀಯ ಕ್ಷೇತ್ರದಲ್ಲಿ ಇರುವವರು ತಮ್ಮ ನಾಯಕರಿಂದ ಸಣ್ಣ ಪುಟ್ಟ ಸಮಸ್ಯೆ ಬರುವ ಸಾಧ್ಯತೆ ಇರುತ್ತದೆ. ಅವರ ಜೊತೆ ತಾಳ್ಮೆಯಿಂದ ಇರಲು ಪ್ರಯತ್ನಿಸಿ, ಇದರಿಂದ ನಿಮಗೆ ಒಳ್ಳೆಯದು. ಸೂರ್ಯನು ನಿಮ್ಮ ರಾಶಿಯಲ್ಲಿ ಇದ್ದು ನಿಮ್ಮ ಸಪ್ತಮ ಸ್ಥಾನ ನೋಡುವುದರಿಂದ ನಿಮ್ಮ ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆ, ಪತಿ ಪತ್ನಿಯರಲ್ಲಿ ವಾದ ವಿವಾದ ಬರುವ ಸಾಧ್ಯತೆ ಇರುತ್ತದೆ. ಇಬ್ಬರು ತಾಳ್ಮೆಯಿಂದ ಹೊಂದಿಕೊಂಡು ಇರಬೇಕು. ನೀವು ಸ್ನೇಹಿತರ ಜೊತೆಯಲ್ಲಿ ಪಾರ್ಟ್ನರ್ ಆಗಿ ಯಾವುದೇ ವ್ಯಾಪಾರ ಉದ್ಯೋಗ ಮಾಡುತ್ತಿದ್ದರೆ ಹುಷಾರಾಗಿರಬೇಕು. ನಿಮ್ಮ ಸಪ್ತಮಾಧಿಪತಿ ಕುಜನು ನಿಮ್ಮ 10ನೇ ಮನೆಯಲ್ಲಿ ನೀಚನಾಗಿರುವುದರಿಂದ ಇಂತಹ ಸಮಸ್ಯೆಗಳು ಬರುವ ಸಾಧ್ಯತೆ ಇರುತ್ತದೆ, ಹೆಚ್ಚು ಇರುತ್ತದೆ. ತಂದೆ ಮಕ್ಕಳ ನಡುವೆ ಜಗಳ ಬರುವ ಸಾಧ್ಯತೆ ಇರುತ್ತದೆ. ನಿಮ್ಮ ಮಕ್ಕಳ ಜೊತೆ ಯಾವುದೇ ಕಾರಣಕ್ಕೂ ವಾದ ವಿವಾದಗಳನ್ನು ಮಾಡಬೇಡಿ. ನಿಮ್ಮ ಪಂಚಮ ಸ್ಥಾನದ ಅಧಿಪತಿ ಶನಿಯು ವಕ್ರಿಯವಾಗಿರುವುದರಿಂದ ಎಚ್ಚರಿಕೆಯಿಂದ ಮಕ್ಕಳ ಜೊತೆ ಇರಬೇಕು. ಸೂರ್ಯನಿಂದ ಶುಭ ಫಲ ಪಡೆಯಲು ಬೆಳಿಗ್ಗೆ ಬೇಗನೆ ಎದ್ದು ಸೂರ್ಯ ನಮಸ್ಕಾರ ಮಾಡುವುದು, ಒಂದು ಚೆಂಬು ನೀರನ್ನು ಕೈಯಲ್ಲಿ ಹಿಡಿದುಕೊಂಡು ಪೂರ್ವಕ್ಕೆ ಮುಖ ಮಾಡಿ ಗಾಯತ್ರಿ ಮಂತ್ರ ಅಥವಾ ಈ ಮಂತ್ರ ಹೇಳಿ: ಓಂ ಸೂರ್ಯಾಯ ನಮಃ, ಓಂ ಖಗಾಯ ನಮಃ, ಓಂ ಪುಷ್ಯಾಯ ನಮಃ. ಈ ಮೂರು ಮಂತ್ರಗಳನ್ನು ಹೇಳುವುದರಿಂದ ಸೂರ್ಯನು ಶಾಂತನಾಗುತ್ತಾನೆ, ನಿಮಗೆ ಶುಭ ಫಲವನ್ನು ಕೊಡುತ್ತಾನೆ. ನೀರನ್ನು ಹಸಿರು ಗಿಡದ ಬುಡಕ್ಕೆ ಹಾಕಿ.
ನಿಮ್ಮ ರಾಶಿಯಿಂದ ಧನಸ್ಥಾನದ ಅಧಿಪತಿಯಾಗಿ ಏಳನೇ ಮನೆ ಅಧಿಪತಿಯಾಗಿ ಕುಜನು ಮಿಥುನ ರಾಶಿಯಿಂದ 20/10/2024ನೇ ತಾರೀಕಿಗೆ ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಪ್ರವೇಶ ಮಾಡುತ್ತಾನೆ. ಕುಜನು ಕರ್ಕಾಟಕ ರಾಶಿಯಲ್ಲಿ ನೀಚ ಸ್ಥಾನದಲ್ಲಿ ಬಲ ಇರುವುದಿಲ್ಲ. ನಿಮ್ಮ ಕೆಲಸ ಕಾರ್ಯದಲ್ಲಿ ಸಮಸ್ಯೆಗಳು ಬರುವ ಸಾಧ್ಯತೆ ಇರುತ್ತದೆ. ನಿಮ್ಮ ಪಾರ್ಟ್ನರ್ ಅಂದರೆ ನಿಮ್ಮ ಬಾಳ ಸಂಗಾತಿಯ ಜೊತೆಯಲ್ಲಿ ವೈಮನಸ್ಸು ಅಂದರೆ ನೀವು ಯಾವುದೇ ಕಾರಣಕ್ಕೂ ಕೋಪವಾಗಿ ಮಾತನಾಡಬೇಡಿ. ನಿಮ್ಮ ಎದುರಿಗೆ ಇರುವ ವ್ಯಕ್ತಿಯ ಜೊತೆಯಲ್ಲಿ ತುಂಬ ವಿನಯವಾಗಿ ಪ್ರೀತಿಯಿಂದ ಮಾತನಾಡಬೇಕು. ಇದರಿಂದ ನಿಮಗೆ ತುಂಬ ಉತ್ತಮವಾಗಿರುತ್ತದೆ. ನಿಮ್ಮ ಕುಟುಂಬದವರ ಜೊತೆಯಲ್ಲಿ, ನಿಮ್ಮ ರಕ್ತ ಸಂಬಂಧಿಕರ ಜೊತೆಯಲ್ಲಿ ಪ್ರೀತಿಯಿಂದ ಇರಲು ಪ್ರಯತ್ನಿಸಿ. ಇದರಿಂದ ಕುಜನಿಂದ ಯಾವುದೇ ಸಮಸ್ಯೆ ಬರುವುದಿಲ್ಲ. ಕುಜನು ಅಗ್ನಿತತ್ವದ ಗ್ರಹ, ಆದ್ದರಿಂದ ಬೆಂಕಿಯಿಂದ ಎಚ್ಚರಿಕೆ ಇರಲಿ. ಮನೆಯಲ್ಲಿ ಅಡುಗೆ ಮಾಡುವಾಗ ಗ್ಯಾಸ್ ಸ್ಟೌವ್ ಸಿಲಿಂಡರ್ನಿಂದ ಎಚ್ಚರಿಕೆ ಇರಲಿ. ಹರಿತವಾದ ಆಯುಧ ಅಂದರೆ ಕತ್ತರಿ, ಚಾಕು, ಸೂಜಿ, ಚೂಪಾಗಿರುವ ವಸ್ತುವನ್ನು ಯಾವುದೇ ಆಗಿರಲಿ, ತರಕಾರಿ ಕತ್ತರಿಸುವಾಗ, ಟೈಲರ್ ಕೆಲಸದಲ್ಲಿ ಬಟ್ಟೆ ಕತ್ತರಿಸುವಾಗ ಎಚ್ಚರಿಕೆಯಿಂದ ಕೆಲಸ ಮಾಡಿ. ಇದರಿಂದ ನಿಮಗೆ ಒಳ್ಳೆಯದು. ನಿಮ್ಮ ಸಹೋದರ ಸಹೋದರಿಯರ ಜೊತೆಯಲ್ಲಿ ತುಂಬ ಪ್ರೀತಿಯಿಂದ ಇರಲು ಪ್ರಯತ್ನಿಸಿ. ನಿಮ್ಮ ಮಾತು ಅವರ ಜೊತೆಯಲ್ಲಿ ಕೋಪವಾಗಿ ಇರದೆ ಶಾಂತವಾಗಿ ಇರಲಿ. ನಿಮ್ಮ ಕೈಯಲ್ಲಿ ಅವರಿಗೆ ಬೇಕಾದ ವಸ್ತುವನ್ನು ಕೊಡಿಸುವುದರಿಂದ ನಿಮಗೆ ಕುಜನು ಶುಭ ಫಲವನ್ನು ಕೊಡುತ್ತಾನೆ. ಸೇನೆಯಲ್ಲಿ ಕೆಲಸ ಮಾಡುವವರು, ಮಿಲಿಟರಿ ಕಮಾಂಡರ್ ಆಗಿ ಕೆಲಸ ಮಾಡುವವರು, ಪೊಲೀಸ್ ಕೆಲಸದಲ್ಲಿ ಇರುವವರು, ಸೆಕ್ಯೂರಿಟಿ ಗಾರ್ಡ್ ಆಗಿ ಕೆಲಸ ಮಾಡುವವರು, ಯಾವುದೇ ಯೂನಿಫಾರ್ಮಿನಲ್ಲಿ ಕೆಲಸ ಮಾಡುವವರಾಗಿದ್ದರೆ ನಿಮ್ಮ ಕೆಲಸದಲ್ಲಿ ತುಂಬ ಎಚ್ಚರಿಕೆಯಿಂದ ಮಾಡಬೇಕು. ಅವಸರ ಅವಸರವಾಗಿ ಯಾವುದೇ ಕೆಲಸ ಮಾಡಬೇಡಿ. 10 ಸಲ ಯೋಚನೆ ಮಾಡಿ ತಾಳ್ಮೆಯಿಂದ ನಿಮ್ಮ ಕೆಲಸವನ್ನು ಮಾಡಿ. ಇದರಿಂದ ಯಾವುದೇ ಸಮಸ್ಯೆ ಬರುವುದಿಲ್ಲ. ಕುಜನಿಂದ ಶುಭ ಫಲ ಬರಲು ಸುಬ್ರಹ್ಮಣ್ಯ ದೇವರ ಆರಾಧನೆ ಮಾಡುವುದು, ಕುಜನ ಮಂತ್ರ ಹೇಳುವುದು. ಮಂತ್ರ ಹೀಗಿರುತ್ತದೆ: ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ. ಮತ್ತೊಮ್ಮೆ ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ. ಈ ಮಂತ್ರ ಪ್ರತಿನಿತ್ಯ 27 ಸಲ ಹೇಳಿ. ಹಾಗೂ ಕಷ್ಟದಲ್ಲಿ ಇರುವವರಿಗೆ ನಿಮ್ಮ ಕೈಲೇ ಆದಷ್ಟು ಸಹಾಯ ಮಾಡಿ. ತೊಂದರೆಯಲ್ಲಿ ಇರುವವರಿಗೆ ತಕ್ಷಣ ಹೋಗಿ ಅವರಿಗೆ ಸಹಾಯ ಸೇವೆ ಮಾಡುವುದರಿಂದ, ಯಾವುದೇ ಯೂನಿಫಾರ್ಮಿನಲ್ಲಿ ಕೆಲಸ ಮಾಡುವವರಿಗೆ ಸಿಹಿ ತಿಂಡಿಗಳನ್ನು ಕೊಟ್ಟು ಅವರಿಗೆ ಸಂತೋಷವಾಗುವಂತೆ ಮಾಡುವುದು ಪರಿಹಾರಗಳು. ಈ ಪರಿಹಾರಗಳು ಮಾಡುವುದರಿಂದ ಕುಜನು ನೀಚನಾಗಿರಲಿ, ದುಸ್ಥಾನದಲ್ಲಿರಲಿ, ಕುಜನು ಶಾಂತನಾಗಿ ನಿಮಗೆ ಶುಭ ಫಲ ಕೊಡುತ್ತಾನೆ.
ನಿಮ್ಮ ರಾಶಿಯಿಂದ ಬುಧನು 12ನೇ ಮನೆ ಅಧಿಪತಿಯಾಗಿ, 9ನೇ ಮನೆ ಅಧಿಪತಿಯಾಗಿ ಬುಧನು ಕನ್ಯಾ ರಾಶಿಯಿಂದ 10/10/2024ನೇ ಇಸ್ವಿ ತಾರೀಕಿಗೆ ತುಲಾರಾಶಿಗೆ ಪ್ರವೇಶ ಮಾಡುತ್ತಾನೆ. ತುಲಾರಾಶಿ ಬುಧನಿಗೆ ಮಿತ್ರನ ಮನೆಯಲ್ಲಿ ಸಂಚಾರ. 1ನೇ ಮನೆಯಲ್ಲಿ ನಿಮ್ಮ ರಾಶಿಯಲ್ಲಿ ಭಾಗ್ಯಾಧಿಪತಿಯಾಗಿ 12ನೇ ಮನೆಯ ಅಧಿಪತಿಯಾಗಿ ಸಾಧಾರಣವಾಗಿ ಬುಧನ ಫಲ ಇರುತ್ತದೆ. ನೀವು ದೇವತಾ ಕಾರ್ಯದಲ್ಲಿ ಭಾಗವಹಿಸುವಂತಹ ಯೋಗ ಭಾಗ್ಯ ನಿಮಗೆ ಇರುತ್ತದೆ. ತೀರ್ಥಕ್ಷೇತ್ರಗಳಿಗೆ ಹೋಗಿ ಬರುವುದು, ದೇವಸ್ಥಾನಗಳ ದರ್ಶನ ಮಾಡುವುದು ಒಳ್ಳೆಯದು. ನೀವು ಬೇರೆಯವರ ಜೊತೆಯಲ್ಲಿ ನಿಮ್ಮ ಮಾತು ಉತ್ತಮವಾಗಿರಲಿ. ಯಾವುದೇ ವ್ಯಾಪಾರ ಉದ್ಯೋಗದಲ್ಲಿ ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ. ಬ್ಯಾಂಕಿನಲ್ಲಿ ಕೆಲಸ ಮಾಡುವವರು ಅಕೌಂಟೆಂಟ್ ಆಗಿದ್ದರೆ ತುಂಬ ಎಚ್ಚರಿಕೆಯಿಂದ ನಿಮ್ಮ ಲೆಕ್ಕ ಪತ್ರಗಳನ್ನು ಮಾಡಿ. ಬುಧನು ಶುಕ್ರನ ಮನೆಯಲ್ಲಿ ಇದ್ದು ನಿಮ್ಮ ಸಪ್ತಮ ಸ್ಥಾನವನ್ನು ನೋಡುವುದರಿಂದ ನಿಮ್ಮ ಬಾಳ ಸಂಗಾತಿಯ ಜೊತೆಯಲ್ಲಿ ಪ್ರೀತಿಯಿಂದ ಪ್ರೇಮದಿಂದ ಇರಲು ಪ್ರಯತ್ನಿಸಿ. ನೀವು ಪಾರ್ಟ್ನರಿಗಾಗಿ ನಿಮ್ಮ ಸ್ನೇಹಿತರ ಜೊತೆಯಲ್ಲಿ ವ್ಯಾಪಾರ ಉದ್ಯೋಗದಲ್ಲಿ ಇದ್ದರೆ ಹುಷಾರಾಗಿ ವ್ಯವಹಾರ ಮಾಡಿ. ವ್ಯಾಪಾರದ ಕಾಗದ ಪತ್ರದಲ್ಲಿ ಲೆಕ್ಕಪತ್ರದಲ್ಲಿ ತುಂಬ ಹುಷಾರಾಗಿ ಇರಬೇಕು. ಕತೆ ಕಾದಂಬರಿ ಬರೆಯುವವರಿಗೆ ಸಾಧಾರಣವಾಗಿ ಇರುತ್ತದೆ. ನೀವು ಬುಧನಿಂದ ಶುಭ ಫಲ ಬರಲು, ನೀವು ನಿಮಗೆ ಭಾಗ್ಯದಲ್ಲಿ ಅಭಿವೃದ್ಧಿ ಪಡೆಯಲು ಧರ್ಮ ಕಾರ್ಯಗಳಿಗೆ, ದೇವಸ್ಥಾನಗಳಿಗೆ ದಾನ ಧರ್ಮ ಮಾಡುವುದರಿಂದ, ಚಿಕ್ಕ ಮಕ್ಕಳಿಗೆ ವಿದ್ಯೆಗಾಗಿ ಬುಕ್ಕು, ಪೆನ್ನು, ಪೆನ್ಸಿಲು ಕೊಡಿಸುವುದರಿಂದ ತುಂಬ ಉತ್ತಮವಾಗಿರುತ್ತದೆ. ವಿಷ್ಣು ದೇವರ ಆರಾಧನೆ ಮಾಡುವುದರಿಂದ, ವಿಷ್ಣು ಅಷ್ಟೋತ್ತರ ಮಂತ್ರ ಪಠಣ ಮಾಡುವುದರಿಂದ ಬುಧನಿಂದ ನಿಮಗೆ ತುಂಬ ಶುಭ ಫಲ ಬರುತ್ತದೆ. ನಿಮ್ಮ ರಾಶಿಯಿಂದ ಮೂರನೇ ಮನೆ ಅಧಿಪತಿಯಾಗಿ ಆರನೇ ಮನೆ ಅಧಿಪತಿಯಾಗಿ ಗುರುವು 8ನೇ ಮನೆ ವೃಷಭ ರಾಶಿಯಲ್ಲಿ ಇದ್ದು 9/10/2024ನೇ ತಾರೀಕಿಗೆ ವಕ್ರೀಯವಾಗಿ ತನ್ನಿಂದ ಹಿಂದಿನ ಮನೆಯನ್ನು ನೋಡುತ್ತಾನೆ. ನಿಮ್ಮ ಸಪ್ತಮ ಸ್ಥಾನವನ್ನು ನೋಡುವುದರಿಂದ ನಿಮಗೆ ತಾತ್ಕಾಲಿಕ ಗುರುಬಲ ಬರುತ್ತದೆ. ಇದರಿಂದ 7ನೇ ಮನೆಯಿಂದ ಬರಬೇಕಾದ ಎಲ್ಲ ಸುಖ ಭಾಗ್ಯ ನಿಮಗೆ ಬರುತ್ತದೆ. 6ನೇ ಮನೆ ಅಧಿಪತಿ 8ನೇ ಮನೆಯಲ್ಲಿ ಸಂಚಾರ, ಆಕಸ್ಮಿಕ ಧನಲಾಭ ನಿಮಗೆ ಗುರುವಿನಿಂದ ಬರುತ್ತದೆ. ಷೇರು ಮಾರ್ಕೆಟಿನಲ್ಲಿ ಹಣ ಹೂಡಿಕೆದಾರರು ಆಗಿದ್ದರೆ ಆಕಸ್ಮಿಕ ಧನಲಾಭ, ಪಿತ್ರಾರ್ಜಿತ ಆಸ್ತಿ ಬರುವುದಿದ್ದರೆ ಬರುವ ಸಾಧ್ಯತೆ ಇರುತ್ತದೆ. ಇನ್ಶೂರೆನ್ಸ್ ಕಂಪನಿಯಿಂದ ಆಕಸ್ಮಿಕ ಧನಲಾಭ ಗುರುವಿನಿಂದ ಬರುತ್ತದೆ. ನಿಮ್ಮ ಸಹೋದರರಿಂದ ಉತ್ತಮವಾಗಿರುತ್ತದೆ. ನೀವು ಯಾರು ಕಷ್ಟದಲ್ಲಿ ಆರೋಗ್ಯದ ಸಮಸ್ಯೆಯಿಂದ ಇರುತ್ತಾರೆ ಅವರಿಗೆ ನಿಮ್ಮ ಕೈಲಿ ಆದಷ್ಟು ಸಹಾಯ ಮಾಡಿ, ಸೇವೆ ಮಾಡಿ. ರೋಗಿಗಳಿಗೆ ಔಷಧಿ ಕೊಡಿಸುವುದರಿಂದ 6ನೇ ಮನೆ ಗುರು ಅಧಿಪತಿಯಾಗಿರುವುದರಿಂದ ಶುಭ ಫಲ ಕೊಡುತ್ತಾನೆ.
ನಿಮ್ಮ ರಾಶಿಯಿಂದ ಶನಿಯು ನಾಲ್ಕನೇ ಮನೆ ಅಧಿಪತಿ, ಐದನೇ ಮನೆ ಅಧಿಪತಿಯಾಗಿ ಯೋಗಕಾರಕನಾಗಿ ಶುಭ ಫಲ ನಿಮಗೆ ಬರುತ್ತದೆ. ಶನಿಯು ವಕ್ರಿಯವಾಗಿ ಹಿಂದಿನ ಮನೆ ನಾಲ್ಕನೇ ಮನೆ ನೋಡುವುದರಿಂದ ನಿಮ್ಮ ತಾಯಿಯವರ ಆರೋಗ್ಯದಲ್ಲಿ ಸಮಸ್ಯೆ ಬರುವ ಸಾಧ್ಯತೆ ಇರುತ್ತದೆ. ಕಾಲು ನೋವು, ಮಂಡಿ ನೋವು ಕಾಣಿಸಿಕೊಳ್ಳುವ ಸಾಧ್ಯತೆ ಇರುತ್ತದೆ. ನೋವು ಇರುವ ಜಾಗಕ್ಕೆ ಎಳ್ಳು ಎಣ್ಣೆ ಹಚ್ಚಿ ಸ್ವಲ್ಪ ಸಮಯ ಬಿಟ್ಟು ಬಿಸಿ ನೀರು ಹಾಕಿ, ಇದರಿಂದ ನೋವು ಕಡಿಮೆಯಾಗುತ್ತದೆ. ಇದನ್ನು ಯಾರು ಬೇಕಾದರೂ ಮಾಡಬಹುದು. ನಿಮ್ಮ ಮಕ್ಕಳ ಕೆಲಸದಲ್ಲಿ ನಿಧಾನವಾಗಿರುತ್ತದೆ. ಶನಿಯು ವಕ್ರಿಯವಾಗಿರುವುದರಿಂದ ನೀವು ಪ್ರತಿನಿತ್ಯ ಓಂ ಶಂ ಶನೇಶ್ವರಾಯ ನಮಃ ಈ ಮಂತ್ರ ಹೇಳುವುದರಿಂದ ಶನಿಯಿಂದ ನಿಮಗೆ ತುಂಬ ಶುಭ ಫಲ ಬರುತ್ತದೆ. ಕೇತು ಗ್ರಹವು ನಿಮ್ಮ ರಾಶಿಯಿಂದ 12ನೇ ಮನೆಯಲ್ಲಿ ಇರುವುದರಿಂದ ನೀವು ಆಧ್ಯಾತ್ಮಿಕ ವೇದ ಗ್ರಂಥಗಳನ್ನು ಓದುವುದು, ತೀರ್ಥಕ್ಷೇತ್ರಗಳಿಗೆ ಹೋಗಿ ಬರುವುದು, ದಾನ ಧರ್ಮ ಮಾಡುವುದರಿಂದ ಕೇತುವಿನಿಂದ ತುಂಬ ಶುಭ ಫಲ ಬರುತ್ತದೆ. ಗಣೇಶ ದೇವರ ಆರಾಧನೆ ಮಾಡುವುದು, ಪ್ರತಿನಿತ್ಯ ಈ ಮಂತ್ರ ಹೇಳಿ ಓಂ ಗಂ ಗಣಪತಿಯೇ ನಮಃ ಈ ಮಂತ್ರ ಹೇಳುವುದರಿಂದ ಕೇತುವಿನಿಂದ ನಿಮಗೆ ತುಂಬ ಶುಭ ಫಲ ಬರುತ್ತದೆ. ನಿಮ್ಮ ರಾಶಿಯಿಂದ ರಾಹು ಆರನೇ ಮನೆಯಲ್ಲಿ ಸಂಚಾರ ಉತ್ತಮವಾಗಿರುತ್ತದೆ. ನಿಮ್ಮ ಕೆಲಸ ಕಾರ್ಯದಲ್ಲಿ ಹೆಚ್ಚಿನ ಲಾಭ ಇರುತ್ತದೆ. ಇನ್ನೂ ಹೆಚ್ಚಿನ ಕೆಲಸಕ್ಕಾಗಿ ಹೋಗಬೇಕು ಅನ್ನುವರು ಪ್ರಯತ್ನ ಮಾಡಿದರೆ ರಾಹುವಿನಿಂದ ಶುಭ ಫಲ ಬರುತ್ತದೆ. ಯಾರು ಕಷ್ಟದಲ್ಲಿ ಇರುವವರಿಗೆ ನೀವು ಸಹಾಯ ಮಾಡಿದರೆ, ರೋಗಿಗಳಿಗೆ ನಿಮ್ಮ ಕೈಲಿ ಆದಷ್ಟು ಸಹಾಯ ಮಾಡಿ. ಆರನೇ ಮನೆ ಅಂದರೆ ಸೇವೆ ಮಾಡುವುದರಿಂದ ಯಾವುದೇ ಸಮಸ್ಯೆ ಬರುವುದಿಲ್ಲ. ರಾಹುವಿನಿಂದ ಶುಭ ಫಲ ಪಡೆಯಲು ನೀವು ಈ ಮಂತ್ರ ಹೇಳಿ ಓಂ ದುಂ ದುರ್ಗಾಯೇ ನಮಃ ಈ ಮಂತ್ರ ಪ್ರತಿನಿತ್ಯ ಹೇಳುವುದರಿಂದ ರಾಹು ಮಹಾರಾಜನಿಂದ ನಿಮಗೆ ತುಂಬ ಶುಭ ಫಲ ಬರುತ್ತದೆ. ಇದು ಗೋಚಾರದ ಸಾಮಾನ್ಯ ಫಲವಾಗಿರುತ್ತದೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಮೂಲ ಜಾತಕದಲ್ಲಿರುವ ಗ್ರಹಗಳ ಸ್ಥಿತಿಗಳನ್ನು ನೋಡಿ, ಅಷ್ಟಕ ವರ್ಗದಲ್ಲಿ ಗ್ರಹಗಳ ಬಲಗಳನ್ನು ನೋಡಿ, ದಶಾಭುಕ್ತಿ ಅಂತರ್ಭುಕ್ತಿಗಳನ್ನು ನೋಡಿ ಇನ್ನೂ ನೀವು ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳಬಹುದು. ಇದರಿಂದ ನಿಮಗೆ ತುಂಬ ಶುಭ ಫಲ ಬರುತ್ತದೆ ಮತ್ತು ಉತ್ತಮವಾಗಿರುತ್ತದೆ. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ನಮ್ಮ ಯೂಟ್ಯೂಬ್ ವಿಡಿಯೋಗಳನ್ನು ನಾವು ಧ್ವನಿಯ ಮೂಲಕ ಮಾಡಿರುತ್ತೇವೆ. ನೀವು ನಿಮ್ಮ ನಿಮ್ಮ ಕೆಲಸಗಳನ್ನೇ ಮಾಡಿಕೊಂಡು ನಮ್ಮ ಧ್ವನಿಯ ಮೂಲಕ ನೀವು ಕೇಳಿದರೆ ಗೋಚಾರದ ಫಲಗಳನ್ನು ನೀವು ತಿಳಿದುಕೊಳ್ಳಬಹುದು. ಇದರಿಂದ ನಿಮಗೆ ತುಂಬ ಶುಭ ಫಲ ಬರುತ್ತದೆ. ಯಾರು ಹೊಸ ವ್ಯಾಪಾರ ಉದ್ಯೋಗಗಳನ್ನು ಮಾಡುವರು ತಮ್ಮ ನಕ್ಷತ್ರದಿಂದ ಶುಭ ನಕ್ಷತ್ರಗಳು ಇರುವ ದಿವಸ ಮಾಡುವುದು ತುಂಬ ಉತ್ತಮವಾಗಿರುತ್ತದೆ. ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಪ್ಲೇಲಿಸ್ಟಿನಲ್ಲಿ 27 ನಕ್ಷತ್ರದವರೆಗೂ ಶುಭ ನಕ್ಷತ್ರಗಳು ಮತ್ತು ಅಶುಭ ನಕ್ಷತ್ರಗಳ ಬಗ್ಗೆ ತುಂಬ ವಿವರಣೆ ಇದೆ, ತಾರಾಬಲವಿದೆ. ಅದನ್ನು ನೀವು ನೋಡಿಕೊಂಡು ನೀವು ಶುಭ ಕಾರ್ಯಗಳನ್ನು ಮಾಡಬಹುದು.
ನಮ್ಮ ಆರಾಧ್ಯ ದೇವಿ ಶ್ರೀ ಚಾಮುಂಡೇಶ್ವರಿ ತಾಯಿಯ ಆಶೀರ್ವಾದ ಎಲ್ಲರಿಗೂ ಇರಲಿ, ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಲಿ ಎಂದು ನಾವು ಬೇಡಿಕೊಳ್ಳುತ್ತೇವೆ, ಪ್ರಾರ್ಥಿಸುತ್ತೇವೆ. ಓಂ ಶ್ರೀ ಗುರುವೇ ನಮಃ. ಓಂ ನಮೋ ಭಗವತಿ ಸಚ್ಚಿದಾನಂದ ಸ್ವರೂಪಿಣಿ. ಸರ್ವೇ ಜನ ಸುಖಿನೋ ಭವಂತು. ಓಂ ಹರಿ ಓಂ.